ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಇವರು ದೀಪ ಅವ್ರು ಎಲ್ಲ ಹೋಗ್ಬಿಟ್ಟಿದ್ದಾರೆ, ಕಂಟಿನ್ಯೂ ಆಗಿ ವಿಡಿಯೋ ಆಗ್ತಾ ಇಲ್ಲ ಅಂತ ನೀವೆಲ್ಲರೂ ಅನ್ಕೊತಾ ಇರ್ಬೋದು. ಬಟ್ ಕೆಲವೊಂದಷ್ಟು ಕೆಲಸಗಳ ಮಧ್ಯದಲ್ಲಿ ನನಗೆ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಕ್ಕೆ ಆಗ್ತಾ ಇಲ್ಲ. ಬಟ್ ಅದು ಮಾಡಬೇಕು ಅಂತ ಅನ್ಕೊತೀನಿ, ಅಂದ್ಕೊಂಡಾಗೆಲ್ಲ ಏನಾದರೂ ಒಂದು ಕೆಲಸ ಬರುತ್ತೆ. ಸೊ ಆ ಒಂದು ರೀಸನ್ ಇದೆ ನನಗೆ ವಿಡಿಯೋ ಮಾಡೋದು ತುಂಬ ಡಿಲೇ ಆಗ್ತಾ ಇದೆ. ಬಟ್ ಅಪ್ಡೇಟ್ಸ್ ಏನಿದೆ, ಈ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ಏನಿದೆ, ಆ ಒಂದು ಅಪ್ಡೇಟ್ಸನ್ನು ಬಂದು ನಾನು ಆನ್ ಟೈಮಿಗೆ ಕೊಡ್ತಾ ಬಂದಿದ್ದೀನಿ ಅಂತ ನಂಬಿದ್ದೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ, ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ನಮ್ಮ ಕನ್ನಡ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಾಗಿದ್ದರೆ ವಿಡಿಯೋಗೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದರೆ, gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಬಗ್ಗೆ ನಾನು ಇವತ್ತು ನಿಮಗೆ ಇನ್ಫಾರ್ಮೇಷನ್ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಸೊ ಎಲ್ಲರೂ ಕಾಯ್ತಾ ಇದ್ರ, gruhalakshmi ಯೋಜನೆ ಹದಿನೆಂಟನೇ ಕಂತು ಬಂತು ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಇವಾಗಿನ ಹದಿನೆಂಟನೇ ಕಂತು ಬಂದಿದೆ, ಸೊ ಹತ್ತೊಂಬತ್ತನೇ ಕಂತಿಗೆ ಇನ್ನೂ ಸ್ವಲ್ಪ ಟೈಮ್ ತಗೋಬಹುದೇನೋ ಅನ್ನೋ ಒಂದು ಯೋಚನೆಯಲ್ಲಿ ಇರ್ತೀರಾ. ಸೊ ಸರ್ಕಾರದಿಂದ ನಮಗೆ ಒಂದು ನೋಟಿಫಿಕೇಶನ್ ಬಂದಿದೆ, ಹತ್ತೊಂಬತ್ತನೇ ಕಂತು ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಅದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿದೆ ಹತ್ತೊಂಬತ್ತನೇ ಕಂತು ಅಂತ ಹೇಳಿದ್ರೆ ಫೆಬ್ರವರಿ ತಿಂಗಳ ಹಣ. ಫೆಬ್ರವರಿ ತಿಂಗಳ ಹಣ ಬಂದು ನಮಗೆ ಮಾರ್ಚಲ್ಲಿ ಬರಬೇಕಿತ್ತು. ಸೊ ಒಂದು ತಿಂಗಳಾದ ನಂತರ ಅದು ಬರೋವಂಥದ್ದಿದೆ. ಸೊ ಮಾರ್ಚಲ್ಲಿ ನಮಗೆ ಬರಬೇಕಿತ್ತು. ಬಟ್ ಮಾರ್ಚ್ ತರ್ಟಿ ಫಸ್ಟ್ ತರ್ಟಿ ಏತ್ಗೆ ಏನು ಮಾಡಿದ್ರು, ಹದಿನೆಂಟನೇ ಕಂತಿನ ಹಣವನ್ನು ಹಾಕಿದ್ರು. ಸೊ ಹದಿನೆಂಟನೇ ಕಂತಿನ ಹಣ ಹಾಕಿದಾಗ ಈ ಏಪ್ರಿಲ್ ಇನ್ನ ಫಸ್ಟ್ ವೀಕಲ್ಲೂ ಹದಿನೆಂಟನೇ ಕಂತಿನ ಹಣ ಕೆಲವೊಬ್ಬರಿಗೆ ಬರೋವಂಥದ್ದು ಇದೆ. ಸ್ವಲ್ಪ ಜನಕ್ಕೆ ಬಂದಿದೆ, ಇನ್ನು ಸ್ವಲ್ಪ ಜನಕ್ಕೆ ಇನ್ನು ಹೋಗ್ತಾನೆ ಇದೆ ಹಣ. ಮತ್ತು ಈ ಮಧ್ಯದಲ್ಲಿ ಹತ್ತೊಂಬತ್ತನೇ ಕಂತು ಹೇಗೆ ಕೊಡ್ತಾರೆ ದೀಪ ಅಂತ ನೀವು ಕೇಳೋದಾದ್ರೆ, ಹೌದು, ಹತ್ತೊಂಬತ್ತನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ಸೊ ಬಿಡುಗಡೆ ಆಗಿದೆ ಅಂದರೆ ನಿಮ್ಮ ಖಾತೆಗಳಿಗೆ ಬಂದಿದೆ ಅಂತ ಅಲ್ಲ, ಹತ್ತೊಂಬತ್ತನೇ ಕಂತಿನ ಹಣ ಬಂದು ಫೈನಾನ್ಷಿಯಲ್ ಇದರಿಂದ ಬಿಡುಗಡೆ ಆಗಿದೆ. ಏನಂತ ಹೇಳಿದರೆ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿದೆ. ಅದು ಬಿಡುಗಡೆ ಆಗಿ ಎಲ್ಲಿಗೆ ಹೋಗಿದೆ ಅಂತ ಹೇಳಿದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿದೆ. ಸೊ ಅಲ್ಲಿಂದ ಚೆಕ್ ಪ್ರಿಪೇರ್ ಆಗಿ ಅದು ಇನ್ನೊಂದು ವೀಕ್ ಒಳಗಡೆನೆ, ಅಂದರೆ ನಾಲ್ಕೈದು ದಿನ ಅಂತ ಹೇಳ್ತಾರೆ, ಮೇ ಬಿ ಒನ್ ವೀಕ್ ತೊಗೊಳುತ್ತೆ. ಯಾಕಂತೇಳಿದರೆ ನಾಲ್ಕು ಕೆಲವೊಬ್ರಿಗೆ ಎರಡು ಸಾವಿರ ಪೆಂಡಿಂಗ್ ಇತ್ತು, ಕೆಲವೊಬ್ಬರಿಗೆ ನಾಲ್ಕು ಸಾವಿರ ಎರಡೆರಡು ಕಂತಿನ ಪೆಂಡಿಂಗ್ ಇತ್ತು. ಸೊ ಅದನ್ನು ಒಟ್ಟಾರೆಯಾಗಿ ಕ್ಲಿಯರ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಸೊ ಅದಕ್ಕೆ ಸ್ವಲ್ಪ ಅವ್ರು ಹೇಳಿದ್ದಾರೆ ಬಿಡುಗಡೆ ಆಗಿದೆ, ಬಿಡುಗಡೆ ಆಗಿದೆ ಅಂತ ಹೇಳಿದ್ರೆ ಏನು ಸಣ್ಣ ಮೊತ್ತದ ಹಣ ಏನು ಇರೋದಿಲ್ಲ, ಸರಿಸುಮಾರು ಎರಡೂವರೆ ಸಾವಿರ ಕೋಟಿಗಿಂತ ಹೆಚ್ಚು ಹಣ ಇರುತ್ತೆ gruhalakshmiದ ಅಂತ ಹೇಳಿದರೆ. ಇಡೀ ನಮ್ಮ ರಾಜ್ಯಾದ್ಯಂತ ಕೊಡಬೇಕಲ್ವ. ಸೊ ಅದೇ ರೀತಿಯಾಗಿ ಎರಡೂವರೆ ಸಾವಿರ ಲಕ್ಷ ಅಲ್ಲ, ಸೊ ಎರಡೂವರೆ ಸಾವಿರ ಕೋಟಿಗಿಂತ ಅಧಿಕ ಹಣವನ್ನು ಸರ್ಕಾರ ಕೊಡಬೇಕಾಗುತ್ತೆ. ಸೊ ಆ ಒಂದು ಇದನ್ನ ತಲೆಯಲ್ಲಿ ಇಟ್ಕೊಂಡು ಸೊ ಹಣ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿರ್ತಕ್ಕಂಥ ಹಣ ಬಂದು ನಿಮಗೆ ಇನ್ನ ಒಂದು ಭಾಳ ಅಂದರೆ ಇನ್ನೊಂದು ವಾರದೊಳಗಡೆ ಹಣ ರಿಲೀಸ್ ಆಗುತ್ತೆ. ಅಲ್ಲಿಂದ ನೆಕ್ಸ್ಟ್ ಒಂದು ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹತ್ತೊಂಬತ್ತನೇ ಕಂತಂದರೆ ಫೆಬ್ರವರಿ ಕಂತಿನ ಹಣ ಹಣ ಬಿಡುಗಡೆ ಆಗಬೇಕು. ಹತ್ತೊಂಬತ್ತನೇ ಕಂತು ಯಾರನ್ನೂ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹತ್ತೊಂಬತ್ತನೇ ಕಂತು ಬಂದು ಫೆಬ್ರವರಿ ತಿಂಗಳದು, ಇಪ್ಪತ್ತನೇ ಕಂತು ಬಂದು ಮಾರ್ಚ್ ತಿಂಗಳದಿದೆ. ಸೊ ನಿಮಗೆ ಈ ತಿಂಗಳಲ್ಲಿ ಎರಡು ಕಂತಿಂದ ಹಣ ಸಿಗುತ್ತೆ ನನ್ನ ಪ್ರಕಾರ. ಈಗ ಆಲ್ರೆಡಿ ಒಂದು ಕಂತು ಹದಿನೆಂಟನೇ ಕಂತು ತಗೊಂಡಿದ್ದೀರಾ. ಸೊ ಇವಾಗ ಹತ್ತೊಂಬತ್ತನೇ ಕಂತು ಕೊಡ್ತಾ ಇದ್ದಾರೆ. ಒಟ್ಟಾರೆ ನಾಲ್ಕು ಸಾವಿರ ನಮ್ಮ ಮಹಿಳೆಯರಿಗೆ ಸಿಗ್ತಾ ಇದೆ. ಅದು ರಂಜಾನ್ ಮತ್ತು ಯುಗಾದಿ ಹಬ್ಬದ ದಿನಾನೇ ನಾನು ವಿಡಿಯೋ ಮಾಡಿದ್ದೆ.
ಸೊ ನೋಡಿದ್ದೀರಾ, ತುಂಬ ಜನ ನೋಡಿದ್ದೀರಾ. ಏನಂತ ಹೇಳಿದ್ರೆ ಹದಿನೆಂಟನೇ ಕಂತು ಅವತ್ತೇನೆ ಬಂದಿತ್ತು. ಸೊ ನಾನು ಅವತ್ತೇನೆ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಇವಾಗಲೂ ಅಷ್ಟೇ ನಿಮಗೆ ಇನ್ನೊಂದು ವಾರದಲ್ಲಿ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಬರ್ತಾ ಇದೆ. ಅದ್ರ ಜೊತೆಗೆ ಅನ್ನಭಾಗ್ಯ ನೋಡೋದಾದ್ರೆ ಅನ್ನಭಾಗ್ಯ ಸ್ಟಾಪ್ ಮಾಡಿದ್ರು. ಅನ್ನಭಾಗ್ಯ ಯೋಜನೆ ಏನು ಪೆಂಡಿಂಗ್ ಹಣ ಇದೆ ಅದನ್ನು ಕೊಡ್ತಾ ಬಂದಿದ್ದಾರೆ. ಸೊ ಇವಾಗ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಸೊ ಅಕ್ಕಿನ ದಯವಿಟ್ಟು ಯಾರು ಮಾರ್ಕೊಳ್ಲಿಕ್ಕೆ ಹೋಗಬೇಡಿ, ಸರ್ಕಾರದಿಂದ ಕೊಡ್ತಾ ಇದ್ದಾರೆ ಅಂತ ಹೇಳಿದಾಗ ಅಕ್ಕಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ಚೆನ್ನಾಗಿರೋ ಕ್ವಾಲಿಟಿನೇ ಕೊಡ್ತಾ ಇದ್ದಾರೆ. ಸೊ ಯಾರು ಮಾರ್ಕೊಳಕ್ ಹೋಗ್ಬೇಡ್ರಿ, ಮಾರ್ಕೊಂಡ್ರೆ ಅದನ್ನು ಹಿಡಿತಾ ಇದ್ದಾರೆ. ಸೊ ಅದರಿಂದನೂ ಕಾರ್ಡ್ಗಳಿಗೆ ತೊಂದರೆ ಆಗುತ್ತೆ. ಆಮೇಲೆ ಇವಾಗ ಸ್ಕೂಲು ಕಾಲೇಜು ಸ್ಟಾರ್ಟ್ ಆಗ್ತಾ ಇದೆ. ನಿಮಗೆ ಗೊತ್ತಿದೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡಿಗೆ ನಮಗೆಲ್ಲ ಎಷ್ಟೆಲ್ಲ ಪ್ರಾಮುಖ್ಯತೆ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ಸೊ ಅದನ್ನ ಗಮನದಲ್ಲಿ ಇಟ್ಕೊಂಡು ಈ ಥರದ ಒಂದು ಸಣ್ಣ ಪುಟ್ಟ ಎಡವಟ್ಟು ಕೆಲಸಗಳನ್ನ ಮಾಡಿಕೊಂಡು ಸರ್ಕಾರಿ ಸೌಲಭ್ಯಗಳನ್ನ ಕಳ್ಕೊತಕ್ಕಂಥ ಒಂದು ದುಸ್ಸಾಹಸಕ್ಕೆ ಯಾರನ್ನು ಕೈ ಹಾಕಬೇಡಿ ಅಂತ ಹೇಳ್ತೀನಿ. ಸೊ ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಬಗ್ಗೆ ನಾನು ನಿಮ್ಗೊಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದರೆ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಅದೇ ರೀತಿಯಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.